ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಪುರಾಣಗುಚ್ಛಕರ್ತಾರಂ ಸರ್ವಸಿದ್ಧಿ ಸಮನ್ವಿತಂ ಕವಿಶ್ರೇಷ್ಠಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಅರವತ್ತನೆಯ ಭಾಗ. ನಂದಿಕೇಶ್ವರನು ಮಾರ್ಕಂಡೇಯನಿಗೆ ಗರ್ವಾಂಧರಾಗಿ ಮೋಹಪರವಶರಾದ ವಿಷ್ಣು ಬ್ರಹ್ಮರನ್ನು ಜಾಗ್ರತಗೊಳಿಸಲು ಮಹೇಶ್ವರನು ಅವರಿಬ್ಬರ ಮಧ್ಯದಲ್ಲಿ ಭೂಮ್ಯಾಕಾಶಗಳನ್ನು ವ್ಯಾಪಿಸುವಂತಹ ಜ್ಯೋತಿಸ್ತಂಭ ರೂಪದಲ್ಲಿ ನಿಂತನು. ಈ ಅಗ್ನಿಲಿಂಗದಿಂದ ಹೊರಟ ಕಿಡಿಗಳೆಂಬಂತೆ ಆಕಾಶದಲ್ಲಿ ಎಂದಿನಂತೆಯೇ ನಕ್ಷತ್ರಗಳು ಪ್ರಕಾಶಿಸತೊಡಗಿದವು. ಜ್ಯೋತಿರ್ಲಿಂಗವು ವೃದ್ಧಿ ಹೊಂದಿ ಅದರ ಅರುಣವರ್ಣದಿಂದ ಬ್ರಹ್ಮಾಂಡವೇ ಅರುಣವರ್ಣ ವಿಶಿಷ್ಟವಾಯಿತು. ಇಂತಹ ಅದ್ಭುತ ತೇಜೋಲಿಂಗವನ್ನು ಕಂಡ ವಿಷ್ಣು ಬ್ರಹ್ಮರು ತಮ್ಮ ವಾದ ವಿವಾದವನ್ನು ಬಿಟ್ಟು ಇದೇನೆಂದು ಯೋಚಿಸತೊಡಗಿದರು. ಇದೇನು, ಭೂಮಿಯನ್ನು ಹೊತ್ತಿರುವ ಆದಿಶೇಷನ ಹೆಡೆಗಳಲ್ಲಿರುವ ಮಾಣಿಕ್ಯಗಳ ಕಾಂತಿಯು ಭೂಮಿಯನ್ನು ಭೇದಿಸಿಕೊಂಡು ಮೇಲಕ್ಕೆ ಬಂದಿತೆ? ಅಥವಾ ಪ್ರಳಯ ಕಾಲದಲ್ಲಿ ಬೆಳಗುವ ದ್ವಾದಶಾದಿತ್ಯರೂ ಏಕಕಾಲದಲ್ಲಿ ಮೂರ್ತಿವಂತರಾಗಿ ನಿಂತಿರುವರೇ? ಇಲ್ಲವೇ ಗಗನದಲ್ಲಿನ ಮೇಘಗಳ ಘರ್ಷಣೆಯಿಂದುಂಟಾದ ಸಿಡಿಲು ಭೂಮಿಯ ಮೇಲೆ ಬಿದ್ದಿವೆಯೋ? ಈ ತೇಜಸ್ಸು ಕ್ಷಣ ಕ್ಷಣಕ್ಕೂ ವೃದ್ಧಿಸುತ್ತಾ ಬ್ರಹ್ಮಾಂಡವನ್ನೇ ನಾಶ ಮಾಡಲು ಬಂದಿರಬಹುದೇ? ಅಗ್ನಿಯಂತೆ ಪ್ರಜ್ವಲಿಸುತ್ತಿದ್ದರೂ ತಾಪವನ್ನುಂಟು ಮಾಡುತ್ತಿಲ್ಲ. ಹತ್ತಿರದಲ್ಲಿರುವವರನ್ನು ಅಗ್ನಿಯಂತೆ ಸುಡುತ್ತಲೂ ಇಲ್ಲ. ಇದರ ತೇಜಸ್ಸಿನಿಂದ ಜಗತ್ತು ಆವರಿಸಲ್ಪಟ್ಟು ಕೆಂಪು ಛಾಯೆಯನ್ನು ಹೊಂದಿದೆ. ನಮ್ಮ ದೇಹವು ಕೆಂಪು ಬಣ್ಣಕ್ಕೆ ಕಾಣಿಸುತ್ತಿದೆ. ಈ ಲಿಂಗದ ಮೂಲ ಯಾವುದು? ಎಲ್ಲಿಂದ ಬಂದಿತು? ಹೀಗೆಂದು ತೇಜೋಲಿಂಗವನ್ನು ನೋಡಿ ಬ್ರಹ್ಮ ವಿಷ್ಣುಗಳು ಚಿಂತಿಸತೊಡಗಿದರು. ಆಗ ಮಹಾವಿಷ್ಣುವು ಬ್ರಹ್ಮನಿಗೆ, ಬ್ರಹ್ಮನೇ, ನಮ್ಮ ಹೆಚ್ಚುಗಾರಿಕೆಯನ್ನು ಹೇಳುತ್ತಿರುವ ನಮ್ಮನ್ನು ಪರೀಕ್ಷಿಸಲೆಂದೇ ಈ ಲಿಂಗವು ನಮ್ಮ ನಡುವೆ ಉದ್ಭವವಾಗಿ ನಿಂತಿರುವುದು. ಇದರ ಆದ್ಯಂತವನ್ನು ಕಂಡುಹಿಡಿಯಲು ನಮ್ಮಿಬ್ಬರಲ್ಲಿ ಒಬ್ಬನಿಂದಂತೂ ಖಂಡಿತವಾಗಿಯೂ ಸಾಧ್ಯವಾಗುವುದಿಲ್ಲ. ನಮ್ಮಿಬ್ಬರಲ್ಲಿ ತೇಜೋಲಿಂಗದ ಮೂಲವನ್ನೋ ಅಗ್ರವನ್ನೋ ಯಾರು ಕಂಡುಹಿಡಿಯುತ್ತಾನೋ ಅವನೇ ಅಗ್ರಗಣ್ಯನು, ಜಗತ್ತಿಗೆ ಒಡೆಯನು. ಹೀಗೆಂದು ಪರಸ್ಪರ ನಿಶ್ಚಯ ಮಾಡಿಕೊಂಡು ಲಿಂಗದ ಮೂಲಾಗ್ರವನ್ನು ಕಂಡುಹಿಡಿಯಲು ಉದ್ಯುಕ್ತರಾಗಿ ಬ್ರಹ್ಮನು ತುದಿಯನ್ನು ನೋಡಲು ಹಂಸಪಕ್ಷಿಯ ರೂಪ ತಾಳಿ ಆಕಾಶಕ್ಕೆ ಹಾರಿದನು. ಮಹಾವಿಷ್ಣುವು ವರಾಹ ರೂಪವನ್ನು ತಾಳಿ ಲಿಂಗ ಮೂಲವನ್ನು ಶೋಧಿಸಲು ಭೂಮಿಯೊಳಗೆ ಹೋಗಲು ಕೋರೆ ದಾಡೆಗಳಿಂದ ಭೂಮಿಯನ್ನು ಬಗೆಯತೊಡಗಿದನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.